ಹಲ್ಲೆಲೂಯ, Hallelujah.
Hallelujah. Hallelujah.
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮ ದೇವರು ಎಂಥ ಒಳ್ಳೆ ದೇವರಂತೆ, ಒಳ್ಳೆ ಸೃಷ್ಟಿಕರ್ತನಾಗಿದ್ದಾನಂತೆ. ಆತನು ಪ್ರತಿಯೊಂದು ಜೀವಿಗಳನ್ನ ಒಂದೊಂದು ಯುನೀಕ್ ಆಗಿ ಸೃಷ್ಟಿ ಮಾಡಿದಾನಂತೆ. ಸೊ ನಾವು ನೋಡ್ಕೋಬಹುದು, ಈಗ ತನಕ ನಾವು ಕೇಳಿಸ್ಕೊಂತಾ ಇದ್ವಿ. ಸೊ ನಾವೆಲ್ಲರೂ ಒಬ್ಬರ ತರ ಒಬ್ರು ಇಲ್ಲಂತೆ. ಸೊ ಎಲ್ಲರೂ ಪ್ರತಿಯೊಬ್ರು ಒಂಥರ ಡಿಫ್ರೆಂಟ್ ಆಗಿದೀವಿ. ಅವರು ಪರ್ಸನಾಲಿಟಿ ಇರ್ಬೋದು, ಎಲ್ಲ ಥರದ್ದು ನೋಡ್ಬೇಕಂದ್ರೆ ಆತನ ಎಲ್ಲರನ್ನ ಎಷ್ಟು ಚೆನ್ನಾಗಿ ಸೃಷ್ಟಿ ಮಾಡಿದಾನಲ್ಲ, ಆತನ ಸೃಷ್ಟಿ ಎಲ್ಲ ತುಂಬಾ ಚೆನ್ನಾಗಿದೆ ಅಂತೆ. ಹಲ್ಲೆಲೂಯ.
Hallelujah.
So ಆತನು ಒಳ್ಳೆ ಕುಂಬಾರನಾಗಿದ್ದಾನಂತೆ. ಆಮೆನ್, Hallelujah.
Amen.
ಮಡಿಕೆ ಮಾಡ್ತಾರಲ್ಲ, ಅದ್ರಲ್ಲಿ ಏನೋ ಡಿಫೆಕ್ಟ್ ಇರುತ್ತಾ? ಇರುತ್ತಾ ಇರಲ್ವಾ?
ಇರೋದು.
ಏನಕ್ಕೆ?
ಅವರು ಕುಂಬಾರ ಚೆನ್ನಾಗಿ ಮಾಡೋದು.
ಬಟ್ ಒಂದು ವಾಕ್ಯ ಹೇಳ್ಕೊಳ್ಳೋಣ, ಯೆರೆಮೀಯ ಹದಿನೆಂಟು ನಾಲ್ಕನೇ ಒಂದು ವಚನ.
ಆ ಕುಂಬಾರನು ಜೇಡಿ ಮಣ್ಣಿನಿಂದ ಮಾಡುತ್ತಿದ್ದ ಪಾತ್ರೆಯು ಅವನ ಕೈಯಲ್ಲಿ ಕೆಟ್ಟು ಹೋಗಲು ಪುನಃ ತನಗೆ ಸರಿತೋಚಿದ ಹಾಗೆ ಅದನ್ನು ಹೊಸ ಪಾತ್ರೆಯನ್ನಾಗಿ ಮಾಡಿದನು.
ಓಕೆ, ಹಾಲೆಲೂಯ. ಸೊ ಇಲ್ಲಿ ನೋಡ್ಕೋಬೇಕು, ಆ ಕುಂಬಾರನು ಜೇಡಿ ಮಣ್ಣಿಂದ ಮಾಡುತ್ತಿದ್ದ ಪಾತ್ರೆಯು ಅವನ ಕೈಯಲ್ಲಿ ಕೆಟ್ಟು ಹೋಗಲು ಮತ್ತೇನ್ ಮಾಡದಂದ್ರೆ ಪುನಃ ತನಗೆ ಸರಿಚೋದಿದ ಹಾಗೆ ಅದನ್ನು ಹೊಸ ಪಾತ್ರೆಯನ್ನಾಗಿ ಮಾಡಿದನು.
Hallelujah. ಅದನ್ನು ಸರಿ ಮಾಡಿ.
ದೇವರು ನಮಗೆ ಕುಂಬಾರನಾಗಿರುವಾಗ ನಾವೇನಾಗಿದ್ವಿ ಅಂದ್ರೆ ಮಡಿಕೆಗಳಾಗಿದ್ವಂತೆ, ಒಂದು ಸುಂದರ ಪಾತ್ರೆಗಳಾಗಿದ್ವಂತೆ. ಸೊ ಅದು ಕೆಟ್ಟು ಹೋಗಲು ಏನಾಯ್ತಂತೆ, ಪುನಃ ತನಗೆ ಸರಿತೋಚದ ಹಾಗೆ ಆತನೇ ಅದನ್ನು ಒಂದು ಹೊಸ ರೂಪವನ್ನಾಗಿ ಹೊಸ ಮಡಿಕೆಯನ್ನ ಆತನು ಸೃಷ್ಟಿಸಿದನಂತೆ. ಸೊ ನಮ್ಮಲ್ಲಿ ನೋಡ್ಕೋಬೇಕಂತ ಹೇಳಿದ್ರೆ ಒಂದು ಪರಿಸ್ಥಿತಿಗಳು ಬಂದಾಗ ಒಡೆದು ಹೋಗ್ತೀವಿ, ನಮಗೂ ಇದಾಗುತ್ತೆ, ಪಾಟಿಗೆ ಡಾಟ್ ಆಗುತ್ತೆ. ಸೊ ಒಂದು ಪಾತ್ರೆ ತಗೋಬೇಕಂತ ಹೇಳಿದ್ರೆ ಅದು ಸ್ವಲ್ಪ ಒಡೆದೋಗ್ಬಿಟ್ರೆ ಅದ್ರಲ್ಲಿ ನೀರು ತುಂಬಿಸ್ತೀರಾ? ಏನ್ ಮಾಡ್ತೀರಾ? ಅದು ಹೋಲ್ನ ಕವರ್ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಅದು ವೇಸ್ಟ್ ಆಗ್ಬಿಡುತ್ತೆ, ಅದನ್ನ ಏನಕ್ಕೂ ಯೂಸ್ ಇಲ್ಲ ಅಂತ ಹೇಳ್ಕೊಂತಾರೆ. ಬಟ್ ಆದ್ರೆ ನೀವು ಅದನ್ನ ಆ ಮಡಿಕೆನ ಕುಂಬಾರನ ಹತ್ರ ತಗೊಂಡಾಗ ಕುಂಬಾರನಿಗೆ ಗೊತ್ತಿರುತ್ತೆ ಅದನ್ನ ಹೇಗೆ ಸರಿಪಡಿಸ್ಬೇಕಂತ, ಹೇಗೆ ಪ್ಯಾಚ್ ಅಪ್ ಮಾಡ್ಬೇಕಾಗತ್ತೆ, ಹೇಗೆ ಸರಿಪಡಿಸ್ಕೊಂಡು ಹೋಗ್ಬೇಕಂತ. ಬಟ್ ನಮ್ದ್ರಲ್ಲೂ ಅಷ್ಟೇ, ಎಷ್ಟೊಂದ್ ಜನ ನಾವ್ ಅನ್ಕೊಂತೀವಿ ನಮ್ಮಲ್ಲಿ ಏನೋ ಒಂದು ಏನಂತ ಹೇಳಿದ್ರೆ ನಮ್ಮಲ್ಲಿ ಒಂದು ವೀಕ್ನೆಸ್ ಇದೆಪ್ಪ, ನನ್ಗೆ ಇದರಿಂದ ನಾನು ಏನೂ ಮಾಡೋಕ್ಕಾಗಲ್ಲ. ಸೊ ಮೋಶೆಗೆ ನೋಡ್ಬೇಕಂತ ಹೇಳಿದ್ರೆ ಅವನು ತೊದಲು ಮಾತಾಡ್ತಾ ಇದ್ದಂತೆ. ಅವನಿಗೇನಾಗೈತೋ, ನನ್ ದೇವ್ರು ಕರೆದಾಗ ನಾನ್ ತೊದಲು ಮಾತಾಡ್ತೀನಿ, ನನ್ಗೆ ಮಾತು ಬರಲ್ಲ, ನಾನು ಹೋಗಲ್ಲ ಅಂತ ಅವನೇನ್ ಮಾಡ್ದ, ಅವನ ಒಂದು ವೀಕ್ನೆಸ್ ಇತ್ತಂತ ಅವನು ಹಿಂಜರಿತಾ ಇದ್ದ. ಸೊ ನೋಡ್ಕೋಬೇಕಂತ ಹೇಳಿದ್ರೆ ಅಲ್ಲಿ ಅವನು ಮಾತು ಬರ್ತಲ್ಲ, ಬಟ್ ಅವನಿಗೆ ಕರೆದಾತನ ಯಾರಾಗಿದ್ದಾನ? ದೇವರು. ದೇವ್ರಿಗೆ ಮಾತು ಕೊಟ್ಟ ಆತನಿಗೆ ಆತನಿಗೆ ಗೊತ್ತಿಲ್ಲ ಹೇಗ್ ಮಾತಾಡ್ಸ್ಬೇಕಂತ. ಸೊ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಅವ್ನಿಗೆ ಮಾತು ಬರ್ತಾ ಇರ್ಲಿಲ್ಲ, ಮಾತು ಬಂದ್ರು ಅವ್ನಿಗೆ ಏನಾಗ್ತದೆ, ಒಂದು ವೀಕ್ನೆಸ್ ತರ ಇಟ್ಕೊಂಡಿದ್ದ. ಬಟ್ ಆದ್ರೆ ನಮ್ಮ ಜೀವಿತದಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಆ ವೀಕ್ನೆಸ್ ಏನೇ ಇರ್ಬೋದು, ನಾವ್ ಯಾರ ಹತ್ರ ಬರ್ಬೇಕಂದ್ರೆ ಒಂದು ಕುಂಬಾರನ ಹತ್ರ ಬಂದಾಗ ಮಾತ್ರ ಅದಕ್ಕೆ ಒಂದು ಹೊಸ ರೂಪ ಕೊಡಕ್ಕಾಗತ್ತಂತೆ. ಆ ವೀಕ್ನೆಸ್ ನ ತೆಗಿಯೋಕೆ ಒಂದ್ ಒಬ್ಬರೇ ಯಾರು ಒಂದು ಪರ್ಫೆಕ್ಟ್ ಪರ್ಸನ್ ಅಂತ ಯಾರಂತ ಹೇಳಿದ್ರೆ ಅದು ದೇವರು ಮಾತ್ರ ಅಂತ. ಸೊ ನಮ್ಗೆ ದೇವರು ಹೊಸ ಒಡಂಬಡಿಕೆಯಲ್ಲಿ ನೋಡ್ಕೋಬಹುದು, ಏನಂತ ಹೇಳ್ತಾರಂದ್ರೆ ಒಬ್ಬ ಜ್ಞಾನವಂತರನ್ನು ನಾಚಿಕೆ ಪಡಿಸೋದಕ್ಕಾಗಿ ಜ್ಞಾನಹೀನರನ್ನು ಜ್ಞಾನಹೀನರನ್ನು ದೇವರು ಆರಿಸಿಕೊಳ್ತಾರಂತೆ. ಸೊ ಇಷ್ಟು ಈ ಒಂದು ಜಗತ್ತಲ್ಲಿ ನೋಡ್ಕೋಬೇಕಂದ್ರೆ ನಾನು ನೀನಾಗಿರ್ಬೋದು, ಯಾರೇ ಇರ್ಬೋದು, ಒಂದು ಲೋಕದಿಂದ ನಾವು ತಿರಸ್ಕರಿಸಲ್ಪಟ್ಟಿರ್ತೀವಿ, ಫ್ಯಾಮಿಲಿಗಳಿಂದ ತಿರಸ್ಕಲ್ಪಟ್ ತಿರಸ್ಕರಿಸಲ್ಪಟ್ಟಿರ್ತೀವಿ. ಒಂದು ಆಫೀಸ್ಗಳು ನೋಡ್ಬೇಕಂದ್ರೆ ಫುಲ್ ಸ್ಮಾರ್ಟಾಗಿ ವರ್ಕ್ ಮಾಡೋರು ಮಾತ್ರ ತುಂಬ ಹೈ ಇರುತ್ತೆ, ಮಿಕ್ಕವರೆಲ್ಲ ಫುಲ್ ಲೋ ಅಂತ. ಕ್ಲಾಸ್ ರೂಮಲ್ಲಿ ನೋಡ್ಬೇಕಂದ್ರೆ ಫಸ್ಟ್ ಫಸ್ಟ್ ಬೆಂಚ್ ಸ್ಟೂಡೆಂಟ್ ಮಾತ್ರ ಫುಲ್ ಕ್ಲವರ್ ಆಗಿದ್ದಾರೆ ಅನ್ಕೊಂತಾರೆ, ಬ್ಯಾಕ್ ಸ್ಟೂಡೆಂಟ್ಸ್ ಎಲ್ಲ ಏನು ಓದಲ್ಲ ಬಿಡೋ, ಅವ್ರು ಏನು ಮಾಡ್ತಾರೆ, ಅವ್ರನ್ನೆಲ್ಲ ಒಂದು ಗುಂಪಿಗೆ ಸೇರಿಸ್ಬಿಟ್ಟು ಇವರೆಲ್ಲ ಬೇಡ, ಯಾರ್ಯಾರು ಬೇಕು ಸ್ವಲ್ಪ ಜನ ಮಾತ್ರ ತಗೊಳ್ತಾ ಇರ್ತಾರಂತೆ. ಬಟ್ ಆದರೆ ದೇವರು ಸೃಷ್ಟಿ ಮಾಡಿದ ಪ್ರತಿಯೊಂದು ತುಂಬಾನೇ ವಿಭಿನ್ನವಾಗಿದೆ, ತುಂಬ ಸುಂದರವಾಗಿದೆ. ಅದನ್ನ ಯಾರು ಇಮ್ಯಾಜಿನ್ ಮಾಡೋಕೆ ದೇವ್ರು ಇಷ್ಟೊಂದು ಚೆನ್ನಾಗಿ ಮಾಡಿದಾರಂತ ಆತನ ಒಂದು ಆಲೋಚನೆನೇ it's like amazing ಅನ್ಸುತ್ತೆ ನೋಡ್ಬೇಕಂತ ಹೇಳಿದ್ರೆ. ಬಟ್ ಆದ್ರೆ ದೇವರು ಯಾವ ಜನಗಳು, ಈ ಲೋಕದ ಜನಗಳು ಯಾವ ಚೆನ್ನಾಗಿದೆ ಅಂತ ಮಾತ್ರ ತಗೊಂಡಿರ್ತಾರೆ, ಯಾವ್ದು ಬಿಟ್ಟಿರ್ತಾರಲ್ಲ ದೇವ್ರು ಅದನ್ನೇ ಆರಿಸಿಕೊಳ್ತಾರಂತೆ. ಯಾಕೆಂದ್ರೆ ಕುಂಬಾರನಾಗಿದ್ದಾನೆ, ಆ ಮಡಿಕೆಗಳಿಗೆ ಎಲ್ಲಿ ಲ್ಯಾಕಿದೆ ಏನಿದೆ ಅಂತ ಗೊತ್ತು, ಬಟ್ ಅದನ್ನ ಹೇಗೆ ಸರಿಪಡಿಸ್ಬೇಕಂತ ಆ ಕುಂಬಾರನಿಗೆ ಗೊತ್ತಿದೆ ಅಂತ. ಬಟ್ ಆದ್ರೆ ಆ ವೀಕ್ನೆಸ್ನ ಏನಕ್ಕೆ ಅದನ್ನೇ ಯೂಸ್ ಮಾಡ್ಕೊಂಡು ದೇವರು ಅವ್ರನ್ನ ನಾಚಿಕೆ ಪಡಿಸೋದಕ್ಕಾಗಿ ಈ ವೀಕ್ನೆಸ್ ಯಾರು ಇರ್ಬೋದಲ್ಲ ಅಂಥವ್ರೇ ದೇವರು ಆರಿಸಿಕೊಳ್ತಾರೆ. ಯಾರು ತಿರಸ್ಕರಿಸಲ್ಪಟ್ಟಿರ್ತಲ್ಲ ಅಂಥವ್ರನ್ನ ದೇವರು ಆರಿಸಿಕೊಳ್ತಾರೆ. ಯಾರಿಗೆ ಅವಮಾನ ಮಾಡಿ ತುಂಬಾ ದೂರ ಮಾಡಿರ್ತಲ್ಲ ದೇವರು ಅವ್ರನ್ನೇ ಮೇಲೆ ಕೆತ್ತುತ್ತಾರಂತೆ. ಹಾಲೆಲೂಯಾ.
ಹಾಲೆಲೂಯಾ.
ಸೊ ಆದ್ರೆ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಕುಂಬಾರನ ಬಳಿಗೆ ಬರಬೇಕಾಗಿದೆ. ನನ್ನ ಪಾತ್ರೆ ಒಡೆದೇ ಹೋಗಿದ್ಯಾ, ನಾನು ಯಾರ ಬಳಿ ಹೋಗ್ಬೇಕು? ನಾನು ಕುಂಬಾರನ ಬಳಿಗೆ ಹೋಗ್ಬೇಕಾಗಿದೆ. ಒಡೆದು ಹೋಗಿದ್ಯಾ, ಅದು ಸರಿ ತೋಚ್ತಾ ಇಲ್ವಾ, ಏನೋ ಒಂದು ಲ್ಯಾಕ್ ಇದೆಯಾ, ಏನೇ ಇದ್ರೂ ಆ ಕುಂಬಾರನ ಬಳಿಗೆ ಹೋದಾಗ ಆತನ ಏನು ಮಾಡ್ತಾನೆ ಅಂದ್ರೆ ಒಂದು ಮರು ಸೃಷ್ಟಿ ಮಾಡ್ತಾನೆ, ಅದಕ್ಕೆ ಹೊಸ ರೂಪ ಕೊಡ್ತಾನೆ. ಅದಕ್ಕೆ ಪ್ಯಾಚೇ ಇಲ್ಲ ಅನ್ನೋ ರೀತಿಯಲ್ಲಿ ಆತನ ಆ ಸುಂದರವಾದ ಪಾತ್ರೆ ಹೆಂಗೆ ಒಡೆದೋಗಿತ್ತಲ್ಲ ಆ ಪಾತ್ರೆ ಆತನ ಕೈಯಲ್ಲಿ ಕೊಟ್ಟಾಗ ಆತ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಗೆ ಅಲ್ಲಿ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಅಲ್ಲಿ ಹೋಲಿತ್ತು ಅಂತ, ನಿಮ್ಗೆ ಐಡೆಂಟಿಫೈ ಮಾಡೋಕ್ಕಲ್ಲ ಅದು ಬ್ರೇಕ್ ಇತ್ತು ಅಂತ, ಅದ್ರಲ್ಲಿ ಮಾರ್ಕ್ಸ್ ಇತ್ತು, ಫುಲ್ ಒಡೆದೋಗಿದಪ್ಪ ಬಿದ್ದೋಗಿದೆ ಅಂತ. ಬಟ್ ಆದ್ರೆ ನಾವೇನು ಮಾಡಬೇಕು ಅಂತ ಗೊತ್ತಾ, ಆ ಕುಂಬಾರನ ಬಳಿ ಹೋಗುವಾಗ ನಮ್ಮ ಒಡೆದೋಗಿರೋ ಪಾತ್ರೆ ಏನಾಗಿದೆಯಲ್ಲ ಆ ಚೂರುಗಳೆಲ್ಲ ತಗೊಂಡೋಗಿ ಆತನ ಹತ್ರ. ಸೊ ಅದನ್ನ ತೊಗೊಂಡೋದಾಗ ಮಾತ್ರ ಅದನ್ನ ಫುಲ್ ಅದನ್ನ ಏನಾದ್ರು ಕಂಪ್ಲೀಟಾಗಿ ಮಾಡೋಕ್ಕಾಗತ್ತಂತೆ. ಯಾವಾಗ ನಾವು ನಮ್ಮನ್ನು ನಾವೇ ಆತನಿಗೆ ಒಪ್ಪಿಸಿಕೊಳ್ಳುವಾಗ. ಲೋಕದ ಜನಗಳು ಏನು ಮಾಡ್ತಾರೆ ಗೊತ್ತಾ, ಒಡೆದೋದಾಗ ಡಿಪ್ರೆಷನ್ಗೆ ಹೋಗ್ತಾರೆ, ಅವ್ರ ಜೀವಿತ ಎಂಡ್ ಅಷ್ಟೇ ಮುಗೀತ್, ಏನಿಲ್ಲ ನೆಕ್ಸ್ಟು, ಯಾರಿಂದಲೂ ಸಾಧ್ಯನೇ ಇಲ್ಲ ಅವ್ರ ಲೈಫ್ನ ಸರಿಪಡಿಸೋಕೆ ಅನ್ಕೋಬೋದು. ಬಟ್ ಈ ಒಂದು ಸಮಯದಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ಖಂಡಿತವಾಗಿ ಎಲ್ಲ ಪರಿಸ್ಥಿತಿಗಳು, ಎಂಥ ಒಂದು ಕಠಿಣ ಪರಿಸ್ಥಿತಿ ನಿಮ್ಮಿಂದ ಆಗದೇ ಇಲ್ಲ, ಆಯ್ತು ಮುಗಿದೋಯ್ತು ಅಂತ ಪರಿಸ್ಥಿತಿಗಳು ದೇವರಿಗೆ ಸಾಧ್ಯವಾಗಿದೆ ಅದನ್ನು ಸರಿಪಡಿಸಲಿಕ್ಕೆ, ಮತ್ತೆ ಅವನ ಜೀವಿತವನ್ನು ಒಂದು ಸುಂದರವಾಗಿ ಮಾರ್ಪಡಿಸಲಿಕ್ಕೆ ದೇವರು ಒಬ್ಬನೇ ಆತನ ಶಕ್ತನಾಗಿದ್ದಾನಂತೆ. ಸೊ ನಾವೇನ್ ಮಾಡ್ಬೇಕಂದ್ರೆ ಆತನ ಬಳಿಗೆ ಹೋಗ್ಬೇಕಾಗುತ್ತೆ. ಈ ಲೋಕದ ಒಂದು ಒಂದು ಪರಿಸ್ಥಿತಿಗಳು ನಾವ್ ಎಷ್ಟೋ ಇದು ಮಾಡ್ಕೊಂತ ಇದ್ರೆ ನಮ್ಮನ್ನ ನಾವೇ ಒಂದು ನಾವೇ ಕುಂಬಾರ ಆಗ್ಬಿಟ್ಟಿದ್ವಿ, ನಾವೇ ಸರಿಪಡಿಸ್ಕೊಂತೀವಿ, ನಾವೇ ಮಾಡ್ಕೊಂಬೋಣ, ನಮ್ಮ ಓನಿಂದ ನಮ್ಮ ಓನ್ ಸ್ಟ್ರೆಂತಿಂದ ಎಲ್ಲ ಮಾಡ್ಕೊಂಡು ಅನ್ಕೊಂತೀವಿ. ಬಟ್ ಅರ್ಥ ಮಾಡ್ಕೊಳ್ಳಿ, ನಮ್ಮ ಓನ್ ಸ್ಟ್ರೆಂತಿಂದ ನಾವೆಲ್ಲವೂ ಮಾಡೋಕ್ಕಾಗಲ್ಲ.
ಬಟ್ ಆದ್ರೆ ಕುಂಬಾರನ್ ಗೊತ್ತು, ಆತನೇ ಆತನ ಮುಂದೆ ಮಾತ್ರ ನಾವು ಹೋಗ್ಬೇಕಾಗಿದಂತೆ.
Yes.
ದೇವರು ಒಳ್ಳೆ ಕುಂಬಾರನಾಗಿರುವಾಗ ನಾನು ದೇವರ ಹತ್ರ ಒಪ್ಪಿಸಿಕೊಡುವಾಗ ನನ್ನ ಒಂದು ಬಲಹೀನತೆಯಲ್ಲಿ ಆತನ ಬಲವನ್ನು ಕೊಡುವ ಆತನಾಗಿದ್ದಾನಂತೆ.
Amen.
ನನ್ನ ಪರಿಸ್ಥಿತಿಗಳು ದಾರಿ ಕಾಣಿಸದಿರುವಾಗ ಆಯ್ತು ಮುಗ್ದೋಯ್ತು, ಎಂಡ್ ಆಯ್ತು ಮುಗ್ದೋಯ್ತು ಅಂತ ಹೇಳುವಾಗ, ಬಟ್ ದೇವ್ರಿಗೆ ಗೊತ್ತು ಅಲ್ಲಿ ಹೊಸ ಮಾರ್ಗವನ್ನು ಮಾಡೋಕ್ಕೆ. ಹಾಲೆಲೂಯಾ.
Amen. Hallelujah.
So ಒಂದು ಕೆಂಪು ಸಮುದ್ರ ದೊಡ್ಡದಾಗಿ ಮುಂದೆ ಬಂದಿದ್ರು, ಆದ್ರೆ ನಮ್ಮ ದೇವರು ಎಂಥ ದೇವರಾಗಿದ್ದಾರೆ ಅಂದ್ರೆ ಅದನ್ನು ವಿಭಾಗ ವಿಭಾಗ ಮಾಡಿ ಅದರ ಮಧ್ಯದಲ್ಲೇ ನಡೆಯುವಂತೆ ಮಾಡಿಸುವಂಥ ದೇವರಾಗಿದ್ದಾರಂತೆ. ಸೊ ಇಂದು ಯಾವ ಪರಿಸ್ಥಿತಿಗಳು ಇರ್ಬೋದು, ನಿಮ್ಮ ಪಾತ್ರೆ ಒಡೆದೋಗಿದೆಯಾ, ನಿಮ್ಮ ಜೀವಿತ ಒಡೆದು ಹೋಗಿದೆಯಾ, ನಿಮ್ಮ ಒಂದು ಪಾರ್ಟ್ ಆಯ್ತು ಇದು ಮುಗ್ದೋಯ್ತು ಅನ್ಕೊಂತ ಇದ್ದೀರಾ. ಸೊ ಎಲ್ಲವನ್ನು ದೇವರ ಹತ್ರ ಮುಂದೆ ಒಪ್ಪಿಸಿಕೊಳ್ಳುವಾಗ ಆತನು ನಮ್ಮನ್ನು ಒಂದು ಹೊಸ ರೂಪವನ್ನು ಕೊಡುವ ಆತನಾಗಿದ್ದಾರಂತೆ. ಒಂದು ಸತ್ತಂತ ಪರಿಸ್ಥಿತಿಗಳಿಗೆ ಜೀವವನ್ನು ಆತನು ಕೊಡುವ ಆತನಾಗಿದ್ದಾನಂತೆ. ಸೊ ಎಜಿಕೆಲ್ ನೋಡುವಾಗ ಒಂದು ಎಲ್ಲ ಎಲುಬುಗಳು ಎಲ್ಲ ಮೂಳೆಗಳು ಬಿದ್ದ ಸ್ಥಳದಲ್ಲಿ ಅಲ್ಲಿ ಹೋಪೇ ಇಲ್ಲ, ಅಲ್ಲಿ ಆ್ಯಕ್ಚುಲಿ ಹೇಳ್ಬೇಕು ನಿರೀಕ್ಷೆನೇ ಇಲ್ಲ ಅಲ್ಲಿ. ಎಂಥ ಒಂದು ಸತ್ತಂತ ಪರಿಸ್ಥಿತಿಗೆ ಅಲ್ಲಿ ದೇವ್ರು ಕರ್ಕೊಂಡಾದಾಗ ಇದಕ್ಕೆ ಮತ್ತೆ ಜೀವ ಬರೋದಂತ ಯಾರೂ ಅಂದ್ಕೊಳ್ಳೇಬಾರ್ದು. ಆ ಥರ ಒಂದು ಪರಿಸ್ಥಿತಿ ಇರುವಾಗ ದೇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ದೇವರು ನುಡಿದಾಗ ಅವಕ್ಕೆಲ್ಲದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಜೀವ ಬರುತ್ತೆ. ಆತನ ಶ್ವಾಸ ಕೊಡುವಾಗ ಅದಕ್ಕೆ ಮತ್ತೆ ಬದುಕುವ ಒಂದು ಮನುಷ್ಯರಾಗ್ತಾರಂತೆ. ಸೊ ನಮ್ಮ ಪರಿಸ್ಥಿತಿಗಳು ಸತ್ತಂತ ಪರಿಸ್ಥಿತಿಗಳಾಗಿದ್ದು, ಡ್ರೈ ಬೋನ್ಸ್ ಇತ್ತು ಅಲ್ಲಿ, ಫುಲ್ ಡ್ರೈ ವ್ಯಾಲಿ ಇತ್ತು. ಸೊ ನಮ್ಮ ಪರಿಸ್ಥಿತಿಗಳು ಅಷ್ಟೇ, ನಮಗೆ ಏನಂತ ಅನ್ಕೋಬೋದು, ಫುಲ್ ಡ್ರೈ ಆಗಿದಪ್ಪ, ಏನೂ ನಡೆಯಲ್ಲ ಇಲ್ಲಿ, ಯಾವುದೇ ಕಾರಣಕ್ಕೂ ಜೀವ ಬರಲ್ಲ ಅಂತ ಅನ್ಕೋಬೋದು. ಬಟ್ ನನ್ನ ದೇವರಾದ ದೇವ್ ಕರ್ತನಿಗೆ ಏನಂತೆ ಎಲ್ಲವೂ ಸಾಧ್ಯವಾಗಿದೆ ಅಂತ. ನಮ್ಮ ಏಸಪ್ಪಗೆ ಏನಂತ ಹೇಳಿದ್ರೆ ಪ್ರತಿಯೊಂದು ಸಾಧ್ಯವಾಗಿದೆ.
Yes, yes.
ಆತನ ಸತ್ತಂತ ಪರಿಸ್ಥಿತಿಗಳೇ ಜೀವ ಕೊಡುವ ಆತನಾಗಿದೆ ಅಂತೆ.
Yes, yes.
ಇಂದು ನಿಮ್ಮ ಯಾವ ಪರಿಸ್ಥಿತಿಗಳು ನಿಮ್ಮ ಅಡ್ಡಗೋಡೆ ತರ ಇದೆ, ದೇವರ ಬಳಿ ಹೋಗಲಾರ್ದಂತ. ಸೊ ಅದು ಯಾವುದೇ ಅಡ್ಡಗೋಡೆ ತೆಗೆದು ಹಾಕಿ ಈ ಒಂದು ಸಮಯದಲ್ಲಿ ನಮ್ಮ ಕುಂಬಾರನ ಬಳಿಗೆ ನಾವು ವಾಪಸ್ ಹೋಗುವವರಾಗಿರೋಣ. ಯಾಕಂದ್ರೆ ನಿನ್ಗೇನೇ ಬ್ರೇಕ್ ಆದ್ರೂ ಏನೇ ಒಂದು ಪರಿಸ್ಥಿತಿಗಳಿದ್ರು we have to look back to God ಅಂತ.
Yes.
So ಅವಾಗಲೇ ನಿನ್ನ ಪಾತ್ರೆ ಸರಿ ಹೋಗುತ್ತೆ. ಒಂದು ಮಡಿಕೆ ಸರಿ ಹೋಗೋದಕ್ಕೆ ಒಂದು ಕುಂಬಾರನಿಗೆ ಹತ್ರ ಹೋದಾಗ ಮಾತ್ರ ಅದಕ್ಕೆ ಚೆನ್ನಾಗಿ ರೂಪ ಬರುವಂತೆ ಮಾಡೋದಕ್ಕೆ ಆತನೇ ಶಕ್ತನಾಗಿದ್ರೆ ಆತನೇ ಸರಿಪಡಿಸೋ.
Yes, yes.
ಯಾಕಂದ್ರೆ ಆತನ ಕೈಯಲ್ಲಿ ಒಡೆದೋದಾಗ ಆತನೇ ಒಂದು ನ್ಯೂನತೆ ಇರ್ಬೋದು, ಒಂದು ಡಿಫೆಕ್ಟ್ ಇರ್ಬೋದು. ಒಬ್ಬರಿಗೆ ಸರಿಯಾಗಿ ಮಾತು ತೊಡ್ಲ ತೊದಲು ಮಾತಾಡ್ತಾರೆ, ಅವ್ರಿಗೆ ಗೊತ್ತಾಗ್ತಲ್ಲ ಅಂದ್ರೆ ದೇವರೇ ಮಾಡಿರ್ಬೋದು. ನೀವು ದೇವರ ಬಳಿಗೆ ಹೋಗಿ ದೇವ್ರ ಅವ್ರು ನಿಮ್ಮನ್ನೇ ಉಪಯೋಗಿಸ್ಕೊಂತಾರಂತ.
Yes.
ಅದೇ ವೀಕ್ನೆಸ್ ಇಟ್ಕೊಂಡೇ ದೇವ್ರು ನಿಮ್ಮನ್ನ ಉಪಯೋಗಿಸ್ಕೊಂತಾರೆ. ಹಾಲೆಲೂಯಾ.
Hallelujah.
ಒಬ್ಬರಿಗೆ ಕಣ್ ಕಾಣ್ತಾ ಇಲ್ಲ ಅಂತ ಹೇಳಿದ್ರು ಅವ್ರಿಗೆ ದೇವ್ರು ವಿಶೇಷವಾದ ಒಂದು ಆ, ಏನೋ ಒಂದು ಟ್ಯಾಲೆಂಟ್ ಕೊಟ್ಟಿರ್ತಾರಂತ. ದೇವ್ರು ಯಾವತ್ತೂ ಪಕ್ಷಪಾತಿ ಇಲ್ಲ. ದೇವ್ರು ಯಾವತ್ತೂ ನಮ್ಮನ್ನ ಒಬ್ಬರನ್ನ ಇದು ಒಬ್ರು ಚೆನ್ನಾಗಿ ಮಾಡೋದು ಒಬ್ರು ಚೆನ್ನಾಗಿ ಮಾಡೋ ಮಾಡೋದಿಲ್ಲ ಅಂತ. ದೇವ್ರಿಗೆ ಎಲ್ಲರೂ ಒಂದೇ ಅಂತೆ. ದೇವ್ರಿಗೆ ಎಲ್ಲವನ್ನು ವಿಭಿನ್ನವಾಗಿ ಆತನ ತುಂಬಾ ಚೆನ್ನಾಗಿ ಸೃಷ್ಟಿ ಮಾಡಿದಾರಂತೆ ಎಲ್ಲವೂ. ಹಾಲೆಲೂಯಾ.
Hallelujah.
So ಈ ಒಂದು ಸಮಯದಲ್ಲಿ ನಾ- ಈ ಕುಂಬಾರಂದು ನೋಡ್ಕೊಂಡ್ವಲ್ಲ, ಇನ್ನೊಂದು ವಚನ ಓದ್ಕೊಳ್ಳೋಣ. ಅದರಲ್ಲಿ ಯೆರೆಮೀಯ ಹದಿನೆಂಟು ಅದೇ ಅಧ್ಯಾಯದಲ್ಲಿ ಆರನೇ ಒಂದು ವಚನ ಓದಿಕೊಳ್ಳೋಣ.
ಯೆಹೋವನು ಅನ್ನುತ್ತಾನೆ, ಇಸ್ರಾಯೇಲ್ ವಂಶದವರೇ, ಈ ಕುಂಬಾರನು ಮಾಡಿದಂತೆ ನಾನು ನಿಮ್ಮನ್ನು ಮಾಡಕೂಡದೋ? ಇಸ್ರಾಯೇಲ್ ಮನೆತನದವರೇ, ಜೇಡಿ ಮಣ್ಣು ಕುಂಬಾರನ ಕೈಯಲ್ಲಿ ಹೇಗೋ ಹಾಗೆಯೇ ನೀವು ನನ್ನ ಕೈಯಲ್ಲಿದ್ದೀರಿ.
Okay, hallelujah. So ಇಲ್ಲಿ ಏನಂತ ಹೇಳ್ತಾ ಇದ್ರೆ, ಜೇಡಿ ಮಣ್ಣು ಕುಂಬಾರನ ಕೈಯಲ್ಲಿ ಹೇಗೋ ಹಾಗೆಯೇ ನೀವು ನನ್ನ ಕೈಯಲ್ಲಿದ್ದೀರಿ ಅಂತ ಹೇಳಿದ್ರೆ.
Hallelujah. ನೀವು ನನ್ನ ಕೈಯಲ್ಲಿ.
ಸೊ ದೇವರು ಕುಂಬಾರನಾಗಿದ್ದಾನೆ, ನಾವು ಆತನ ಕೈಯಲ್ಲಿರುವ ಒಂದು ಮಡಿಕೆಗಳಾಗಿದ್ದೇವೆ. ಸೊ ಆ ಮಡಿಕೆನ ದೇವರು ಯಾವತ್ತೂ ಇದು ಮಾಡಲ್ಲಂತೆ, ಬಿಸಾಕೋದಿಲ್ಲ, ಏನೂ ಮಾಡೋದಿಲ್ಲಂತೆ. ಬಟ್ ಆದ್ರೆ ಕೆಡವಿದ್ರು ಮತ್ತೆ ಅದನ್ನ ಸರಿತೋಚುವ ಹಾಗೆ ಹೊಸ ರೂಪವನ್ನು ಕೊಡುವ ಆತನಾಗಿದ್ದಾನಂತೆ. ಸೊ ಎಲ್ಲ ಒಂದು ಪರಿಸ್ಥಿತಿಗಳು ಹೇಗೆ ಇರ್ಬೋದು, ಬಟ್ ಆದ್ರೆ ಯಾವಾಗ್ಲೂ ಅಷ್ಟೇ ಏನೇ ಪರಿಸ್ಥಿತಿಗಳಿದ್ರು ಮನುಷ್ಯರ ಮುಂದೆ ಹೋಗೋದು ಬದಲಾಗಿ ನಾವೇನ್ ಮಾಡ್ಬೇಕಂತ ಕುಂಬಾರನ ಬಳಿಗೆ ಹೋಗಬೇಕಾಗಿದೆ. ನಿನ್ನ ಒಂದು ಜೀವಿತ ಮನುಷ್ಯರು ಹೇಳ್ಬೋದು, ನೀನು ವೇಸ್ಟು, ನಿನ್ನ ನಿನ್ಗೆ ಯಾವುದಕ್ಕೂ ಅಪ್ರೋಜನಕ, ನಿನ್ಗೆ ಯಾವುದು ಮಾಡೋಕ್ಕಾಗಲ್ಲ ನಿಮ್ಗೆ ಅಂತ ಹೇಳ್ಬೋದು. ಬಟ್ ಆದ್ರೆ ಒಂದು ವಾಕ್ಯ ಯಾವಾಗ್ಲೂ ಹೇಳುತ್ತಲ್ಲ, ಒಂದನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೇಳನೇ ವಚನ.
ದೇವರು ಜ್ಞಾನಿಗಳನ್ನು ನಾಚಿಕೆಪಡಿಸುವುದಕ್ಕಾಗಿ ಈ ಲೋಕದ ಬುದ್ಧಿಹೀನರನ್ನು ಆರಿಸಿಕೊಂಡಿದ್ದಾನೆ. ದೇವರು ಬಲಿಷ್ಠರನ್ನು ನಾಚಿಕೆಪಡಿಸುವುದಕ್ಕಾಗಿ ಈ ಲೋಕದ ಬಲಹೀನರನ್ನು ಆರಿಸಿಕೊಂಡಿದ್ದಾನೆ.
ಆಮೆನ್, ಹಾಲೆಲೂಯ.
Hallelujah.
So ಲೋಕದ ಜ್ಞಾನಿಗಳನ್ನು ನಾಚಿಕೆ ಪಡಿಸೋದಕ್ಕಾಗಿ, ಇವತ್ತಿನ ಲೋಕದಲ್ಲಿ ಎಷ್ಟೋ ಜ್ಞಾನಿಗಳು ಏನೇ ಅಂತ ಹೇಳ್ಬೋದು, ಆದ್ರೆ ದೇವರ ಮಕ್ಕಳು ಅದಕ್ಕಿಂತ ಜ್ಞಾನವಂತರಂತೆ.
Amen.
ಈ ಲೋಕ ಏನಂತಂದ್ರೆ ದೇವರ ವಿಚಾರದಲ್ಲಿ ಏನಂತಾರೆ, ಇವ್ರು ಹುಚ್ಚರಾಗಿದಾರಪ್ಪ ಅಂತ ಹೇಳ್ತಾರೆ ಅಲ್ವಾ? ಶಿಲುಬೆ ವಿಷಯವಾದ ಮಾತು ಲೋಕದ ಜನರಿಗೆ ಹುಚ್ಚು ಮಾತಾಗಿದೆ, ನಮಗಾದರೂ ಅದು ದೇವರ ಶಕ್ತಿಯಾಗಿದೆ ಅಂತ. ಸೊ ಅಂತ ಮಕ್ಕಳು ನಾವಾಗಿರುವಾಗ ನಾವು ಅವ್ರಿಗಿಂತ ತುಂಬಾ ಜ್ಞಾನಿಗಳಾಗಿದ್ದೀವಿ, ಅದು ನಮ್ಮ ಶಕ್ತಿಯಾಗಿದೆ. ಸೊ ಲೋಕ ನಿನ್ನನ್ನು ತೊರೆದು ಬಿಟ್ರು, ತಿರಸ್ಕರಿಸಬಿಟ್ರು ಅಂದ್ಕೊಳ್ಳಿ, ನಿನ್ನಲ್ಲಿ ವೀಕ್ನೆಸ್ ಇದ್ರು ಒಂದು ಅರ್ಥ ಮಾಡ್ಕೊಳ್ಳಿ, ಕುಂಬಾರನಿಗೆ ಅದೇ ಬೇಕಾಗಿದೆ. ಸೊ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕೇನಂದ್ರೆ ದೇವರ ಮಕ್ಕಳಿಗೆ ವಿಶೇಷವಾದ ಒಂದು ಜ್ಞಾನ, ಒಂದು ಶಕ್ತಿ ದೇವರು ಕೊಟ್ಟಿದ್ದಾರೆ. ಸೊ ಈ ಒಂದು ಸಮಯದಲ್ಲಿ ನೋಡ್ಕೊಂತ ಇದ್ವಲ್ಲ, ಈ ಲೋಕದವ್ರಿಗೆ ಏನಾಗುತ್ತೆ, ಏನು ಬೇಡ ಅಂತ ಹೇಳ್ಬಿಟ್ಟು ಏನಾಗುತ್ತೆ, ಅದೇ ಕುಂಬಾರನಿಗೆ ಮೇನಾಗಿ ಬೇಕಾಗಿರುತ್ತಂತ. ಸೊ ಇದೆಲ್ಲದರ ಮಧ್ಯೆ ಒಂದು ನಮ್ಮಲ್ಲಿ ಒಂದು ವೀಕ್ನೆಸ್ ಇರ್ಬೋದು, ಏನೇ ಇರ್ಬೋದು, ಯಾವ ಒಂದು ಪರಿಸ್ಥಿತಿಗಳು ಇರ್ಬೋದು, ನಿಮ್ಮ ಮಡಿಕೆ ಯಾವ ರೀತಿಯಲ್ಲಿ ಅದು ದೇವ್ರಿಗೆ ಮಾತ್ರ ಗೊತ್ತಿದೆ. ಸೊ ಅದು ಯಾವ ತರ ಸ್ಟೇಟಸ್ ಇದ್ರು ಏನ್ ಮಾಡಿ ಅಂತ ಹೇಳಿದ್ರೆ ದೇವರ ಬಳಿಗೆ ಹೋಗಿ, ಕುಂಬಾರನ ಬಳಿಗೆ ಹೋಗಿ, ಅವಾಗ ಮಾತ್ರ ಆತನ ಸರಿಪಡಿಸೋಕಾಗಿದಾಗುತ್ತೆ. ಯಾಕೆಂದ್ರೆ ಒಂದು ವೀಕ್ನೆಸ್ ಅಲ್ಲೂ ಆತನೇ ಅದನ್ನ ಸ್ಟ್ರಾಂಗ್ ಮಾಡಿ ಅದನ್ನ ದೇವರು ಉನ್ನತವಾಗಿ ಆತನ ಉಪಯೋಗಿಸುವಂತನಾಗಿದ್ದಾನಂತೆ.
Amen.
ದೇವರು ಈ ವಾಕ್ಯಗಳನ್ನ ಆಶೀರ್ವಾದ ಮಾಡಲಿ. ಸೊ ಈ ಒಂದು ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡ್ಕೋಣ. ಮಹಾಪರಿಶುದ್ಧದಲ್ಲಿ ವಾಸ ಮಾಡ್ತಾ ನನ್ನ ಪ್ರಿಯ ಕರ್ತನ ದೇವರೇಸಪ್ಪ, ನಿಮಗೆ ಕೋಟಿ ಕೋಟಿಯನ್ನು ಸ್ತೋತ್ರ ಕರ್ತನೆ ಸಪ್ಪ. ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ ಕರ್ತನೆ ಸಪ್ಪ. ವಾಕ್ಯದ ಮುಖಾಂತರ ನಮ್ಮ ಸಂಗಡ ಮಾತಾಡೋದಕ್ಕಾಗಿ ನಿಮಗೆ ಸ್ತೋತ್ರ ಕರ್ತನೆ ಸಪ್ಪ. ನೀನು ಒಳ್ಳೆಯ ಕುಂಬಾರನಾಗಿದೆ ಕರ್ತನೆ ಸಪ್ಪ. ನಮ್ಮ ಪಾತ್ರೆಗಳು ಒಡೆದು ಹೋಗಿರುವುದಾದರೆ ನೀನು ಮುಂದಕ್ಕೆ ತರುವ ಕರ್ತನೆ ಸಪ್ಪ, ಆ ಪಾತ್ರೆಯನ್ನು ಸುಂದರವಾಗಿ ರೂಪಿಸುವಂತ ದೇವರು ನೀನಾಗಿದೆ ಸಪ್ಪ. ಅದಕ್ಕಾಗಿ ನಿಮಗೆ ಸ್ತೋತ್ರ ಕರ್ತನೆ ಸಪ್ಪ. ನಮ್ಮ ಬಲಹೀನತೆ ನಮಗೆ ಬಲವನ್ನು ಕೊಟ್ಟು ನಮ್ಮನ್ನು ಮುನ್ನಡೆಸುವಂತ ದೇವರು ನಿಮಗೆ ಸ್ತೋತ್ರ ಕರ್ತನೆ ಸಪ್ಪ. ಈ ವಾಕ್ಯದ ಕರ್ತನೆ ಸಪ್ಪ ನಮ್ಮ ಹೃದಯದಲ್ಲಿ ಬೀಜವಾಗಿ ಬಿದ್ದಿರುವಾಗ ಕರ್ತನೆ ಹೇಮಾರವಾಗಿ ಬೆಳೆದ ಕರ್ತನೆ ನೂರಷ್ಟು ಫಲ ಕೊಡುವಂತದ್ದಾಗಿರಲಿ ಕರ್ತನೆ ಸಪ್ಪ. ಎಲ್ಲ ಘನ ಮಾನ ಮಹಿಮೆ ನಿನ್ನೊಬ್ಬನಿಗೆ ಸಲ್ಲಿಸ್ತಾ ಸಪ್ಪ, ನಿಮ್ಮ ನಾಮದಲ್ಲಿ ಬೇಡುವಂತ ಮಾಡಾಗಿ ತಂದೆ, ಆಮೆನ್.